ಏ ಸಿದ್ದಿಕ್, ಉರ್ದು ಅಲ್ಲ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಬರೋ 21ನೇ ತಾರೀಕು ಭಾನುವಾರ ಇದೇ ನಮ್ಮ ಬ್ರೂಸ್ಪೇಟ್ ಸುನ್ನಿ ಈದ್ಗಾ ಮೈದಾನದಲ್ಲಿ ಒಂದು ಬೃಹತ್ತಾದ ಒಂದು ಇಜ್ತೆಮಾ ನಡೀತಾ ಇದೆ ಸುನ್ನಿ ದಾವತ್ ಇಸ್ಲಾಮಿ ವತಿಯಿಂದ. ಈ ಇಜ್ತೆಮಾದಲ್ಲಿ ಕೇವಲ ಬಳ್ಳಾರಿ ನಗರ ಅಲ್ಲ, ಸುತ್ತಮುತ್ತಲ ಡಿಸ್ಟಿಕ್ ಹಾಗೂ ಬೆಳಗಾಂ, ಹುಬ್ಳಿ, ಧಾರವಾಡ, ರಾಯಚೂರು ಕಡೆದ ಎಲ್ಲ ಜಿಲ್ಲೆಗಳಿಂದ ದಾವತ್ ಇಸ್ಲಾಮಿ ಅವರು ಇದರಲ್ಲಿ ಭಾಗಿಯಾಗ್ತಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಇಜ್ತೆಮಾ ನಡೀತದೆ. ಮೊಟ್ಟ ಮೊದಲ ಸಲ ಇದು ದಾವತ್ ಇಸ್ಲಾಮಿ ಹಿಂದಿನ ಸುನ್ನಿ ದಾವತ್ ಇಸ್ಲಾಮಿ ವತಿಯಿಂದ ಈ ಇಜ್ತೆಮಾ ನಡೀತಾ ಇದೆ. ಇಜ್ತೆಮಾಕ್ಕಾಗಿ ಏನೇನು ಸೌಲಭ್ಯ ಸೌಕರ್ಯ ಇರಬೇಕು, ನೀರು ಇರ್ಬೋದು, ವಾಟರ್ ಫೆಸಿಲಿಟೀಸ್ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಫಾಗಿಂಗ್ ಇರ್ಬೋದು, ಟಾಯ್ಲೆಟ್ ಫೆಸಿಲಿಟೀಸ್ ಎಲ್ಲ ನಮ್ಮ ಕಾರ್ಪೊರೇಟರ್ಸ್ ಎಲ್ಲ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಜೊತೆಯಲ್ಲಿ ಇದಕ್ಕೆ ಅನೇಕ ಪ್ರತಿಯೊಂದು ಮಸೀದಿಯಿಂದ ಐದೈದು ಹತ್ತತ್ತು ವಾಲಂಟಿಯರ್ಸ್ ತಗೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಬೇಕಂತ ಎಲ್ಲರೂ ನಿನ್ನೆನೂ ಮೀಟಿಂಗ್ ಮಾಡಿದೆ, ಇದಕ್ಕೆ ಮುಂಚೆ ಮೀಟಿಂಗ್ ಮಾಡಿದ್ದಾರೆ. ಇದು ಪ್ಯೂರ್ಲಿ ರಿಲಿಜಿಯಸ್ ಧಾರ್ಮಿಕ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಯಾವುದು ಜಾತಿ ಭೇದ ಭಾವನೆ ಯಾವುದು ಇರೋದಿಲ್ಲ, ರಾಜಕೀಯ ಇರೋದಿಲ್ಲ. ಜೊತೆಯಲ್ಲಿ ಎಲ್ಲ ನಮ್ಮ ಸಮಾಜದವರಿಗೆ ನಾವು ಈ ಪ್ರೆಸ್ ಮೀಟ್ ಮೂಲಕ ಎಲ್ರಿಗೂ ನಾವು ಆಹ್ವಾನ ನೀಡ್ತಾ ಇದ್ದೀವಿ. ಬ್ರೂಸ್ಪೇಟ್ सुन्नी ईदगाह में तमाम मुस्लिम कॉरपोरेटर्स, हमारे काजी मुजम्मिल साहब, तमाम हमारे कौमी लीडर आज यहाँ पर आकर एक मुआयना कर रहे हैं। वो इसलिए कि आने वाले इतवार को 21 तारीख को दावत इस्लामी हिंद की जानिब से बहुत बड़े पैमाने पर एक इज्तिमा हो रहा है। शायद पहली मर्तबा दावत इस्लामी हिंद की जानिब से बहुत बड़े पैमाने में जो इज्तिमा होने जा रहा है, इसमें हमारे शहर के काजी जनाब मोहम्मद साहब की सदारत में दो तीन मरतबा मीटिंग हुई। मीटिंग में यह तय हुआ कि इसमें हर मसलक वाले इसमें बेशक शामिल हो सकते हैं और खासकर कॉरपोरेटर्स और कॉरपोरेशन।